Hello friends, welcome to Dhathri Commerce Classes. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ business study second P U ಸಿದು ಒಂದು ಮಾಡೆಲ್ ಕ್ವಶನ್ ಪೇಪರ್ಗೆ complete answer ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. Let's see. Part A ಅಲ್ಲಿ ಫೈವ್ ಮಾರ್ಕ್ಸಿಗೆ ನಿಮಗೆ ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸ್ ಕೇಳಿರ್ತಾರೆ. ಫೈವ್ ಮಾರ್ಕ್ಸ್ ಈಸಿಯಾಗಿ ಸ್ಕೋರ್ ಮಾಡ್ಬೋದು, because answer answer ಅಲ್ಲೇ ಇರುತ್ತೆ, ನಿಮಗೆ ಈಸಿಯಾಗಿ ಕ್ವೆಶನ್ಸೇ ಕೇಳಿರ್ತಾರೆ. So let's see first question: whose special speciality happens to be personal skill? Personal skill ಯಾವುದಾಗುತ್ತೆ ಅಂತ ಆಪ್ಷನ್ಸ್ ಕೊಟ್ಟಿದ್ದಾರೆ. Profession, science, art, none of the. Science, art personal skill ಆಗೋಕ್ಕೆ ಚಾನ್ಸಸ್ ಇಲ್ಲ. ನನ್ ಆಫ್ these option ಇದಕ್ಕೆ ಆಗಲ್ಲ. So profession is the speciality happens to be the personal skill. Second one, who is known as father of general management? General management, father of general management ಯಾರು ಅಂತ ಕೇಳಿದ್ದಾರೆ. Option A, Henri Fayol. Business environment is a group of dash powers: special, general, internal. So ಇದರಲ್ಲಿ special and general, group of special and general powers. Four question fourth question, first step in planning process is dash. Setting an objective. Objective set ಮಾಡೋದು ಫಸ್ಟ್ ಪ್ರೋಸೆಸ್ ಆಗಿರುತ್ತೆ. ಆಮೇಲೆ implementation of plan, evaluation of alternative courses ಆಗುತ್ತೆ. So first planning process start ಆಗೋದು setting an objective. Fifth question, under what function of management the relationship between different positions explained? ಯಾವುದರಲ್ಲಿ ಡಿಫ್ರೆಂಟ್ ಪೊಸಿಷನ್ಸ್ ಎಕ್ಸ್ಪ್ಲೈನ್ ಆಗುತ್ತೆ ಅಂದರೆ ಆರ್ಗನೈಸೇಷನ್. ಆರ್ಗನೈಸೇಷನಲ್ಲಿ different management relationship between different positions ಅಂದರೆ ಲೀಡರ್ಶಿಪ್ಪಿಂದ ಮ್ಯಾನೇಜರ್ಸಿಗೆ, ವರ್ಕರ್ಸಿಗೆ ಯಾವ ಥರ ರಿಲೇಷನ್ಶಿಪ್ ಇದೆ ಅನ್ನೋದನ್ನು ಆರ್ಗನೈಸೇಷನ್ ಫಂಕ್ಷನಲ್ಲಿ ನೋಡ್ಬೋದು. ನೆಕ್ಸ್ಟ್ ಫೈವ್ ಮಾರ್ಕ್ಸಿಗೆ ನಿಮಗೆ ಡ್ಯಾಶಸ್ ಕೇಳಿ ಡ್ಯಾಶಸ್ ಕೇಳಿರ್ತಾರೆ, ಫಿಲ್ ಇನ್ the blanks. ಇದರಲ್ಲಿ ಕೂಡ ಈಸಿಯಾಗಿ ಫೈವ್ ಮಾರ್ಕ್ಸ್ನ ನೀವು ತೊಗೊಬೋದು, because ಅಲ್ಲೇ ಆಪ್ಷನ್ಸ್ ಕೂಡ ಕೊಟ್ಟಿರ್ತಾರೆ. ಯಾವ್ದು ಕರೆಕ್ಟ್ ಅಂತ ಚೂಸ್ ಮಾಡಿ ನೀವು ಫಿಲ್ ಇನ್ the ಬ್ಲ್ಯಾಂಕ್ಸ್ನ ಮಾಡಬೇಕಾಗುತ್ತೆ. Six question, dash dash communication method can be used in case of emergency. ಇದು ಹೊಸ ವರ್ಡ್ ಗ್ಯಾಂಗ್ ಪ್ಲ್ಯಾಂಕ್ ಅಂತ. ಗ್ಯಾಂಗ್ ಪ್ಲ್ಯಾಂಕ್ ಅಂದರೆ ಡೌನ್ವರ್ಡ್ ಕಮ್ಯುನಿಕೇಷನ್ ಪ್ರೊಸೆಸ್, ಅಂದರೆ ಟಾಪ್ ಮ್ಯಾನೇಜ್ಮೆಂಟಿಂದ ಆರ್ಡರ್ಸ್ನ ಪಾಸ್ ಮಾಡಿದ್ರೆ ಅಥವಾ ಇನ್ಫಾರ್ಮೇಷನ್ನ ಪಾಸ್ ಮಾಡಿದ್ರೆ ಅದು ಡೌನ್ವರ್ಡ್ಸ್, ಅಂದರೆ ಮ್ಯಾನೇಜರ್ಸ್ ಮತ್ತು ಲೀಡರ್ಸ್ ಮತ್ತು ವರ್ಕರ್ಸಿಗೆ ಆ ಇನ್ಫಾರ್ಮೇಷನ್ ಪಾಸ್ ಆಗುತ್ತೆ. ಇದನ್ನು gangplank is the communication method can be used in case of emergency. Seventh one, the organization structure which is based on rules and procedures is called dash organization. Rules and procedures ಇರೋದ್ರಿಂದ ಇದನ್ನು ಫಾರ್ಮಲ್ ಆರ್ಗನೈಸೇಷನ್ ಅಂತ ಕರಿತೀವಿ. Formal is the option. Eighth, dash results in higher responsibility and hike in salary.
Higher responsibilities ಕೊಡೋದು ಮತ್ತು ಸ್ಯಾಲ್ರಿ ಹೈಕ್ ಕೊಡೋದು ಯಾವುದಕ್ಕೆ, ಯಾವ ಯಾವಾಗ ಪ್ರಮೋಷನ್ ಆದಾಗ, ನಾವಿರೋ ಕೆಲಸದಿಂದ ಪ್ರಮೋಟ್ ಆದಾಗ ನಮಗೆ ರೆಸ್ಪಾನ್ಸಿಬಿಲಿಟೀಸ್ನು ಜಾಸ್ತಿ ಕೊಡ್ತಾರೆ ಮತ್ತು ಸ್ಯಾಲ್ರಿಯಲ್ಲಿ ಹೈಕ್ ಕೂಡ ಕೊಡ್ತಾರೆ. Dash covers all the activities required to physically move the goods from proce producers to consumer. Producer to ಕನ್ಸ್ಯೂಮರಿಗೆ move ಮಾಡುವಾಗ ಯಾವುದೆಲ್ಲ ಆ್ಯಕ್ಟಿವಿಟೀಸ್ ಕವರ್ ಆಗಿರುತ್ತೆ ಯಾವುದರಲ್ಲಿ ಅಂತ ಕೇಳಿದರೆ ಪ್ಲೇಸ್ ಮಿಕ್ಸ್ ಅದರಲ್ಲಿ ಎಲ್ಲ ಕವರ್ ಆಗಿರುತ್ತೆ. So next one, if not satisfied order of district commission we can appeal to the dash commission. District ಕಮಿಷನಲ್ಲಿ ಆಗಿಲ್ಲ ಅಂದರೆ next level state commission. State commission ಅನ್ನೋದನ್ನ ಇದಕ್ಕೆ ಸೆಲೆಕ್ಟ್ ಮಾಡಬೇಕಾಗುತ್ತೆ. ವಿಲೇಜ್ ಅನ್ನೋದು ಇದಕ್ಕೆ ಯಾವುದಕ್ಕೂ ಕರೆಕ್ಟ್ ಆನ್ಸರ್ ಅಲ್ಲ. So next match the following. ಇದರಲ್ಲಿ ಕೂಡ ನೀವು ಈಸಿಯಾಗಿ ಫೈವ್ ಮಾರ್ಕ್ಸ್ನ ತೊಗೊಬೋದು. ಯಾವುದ್ಯಾವುದು ಅಂತ ನಾನಿಲ್ಲಿ ಆನ್ಸರ್ ಮೆನ್ಷನ್ ಮಾಡಿದ್ದೀನಿ. Coordination is the management function. Needs in hierarchical order. Hierarchical order ಯಾವ ಯಾರು ಮಾಡಿರೋದು? Abraham Maslow. Taking corrective action, it is a process of controlling. Capital structure. Capital structure ಅಂದರೆ ಕ್ಯಾಪಿಟಲಿಗೆ ರಿಲೇಟೆಡ್ ಆಗಿರೋದು ಇದರಲ್ಲಿ ಯಾವುದಿದೆ ಅಂತ ನೋಡಬೇಕು. Owners fund and borrowed fund. Rebate. Rebate ಅಂದರೆ ಸೇಲ್ಸ್ ಪ್ರಮೋಷನ್. ಸೊ ಇದರಲ್ಲಿ ಕೂಡ ನೀವು ಫೈವ್ ಮಾರ್ಕ್ಸ್ನ ಈಸಿಯಾಗಿ ತೊಗೊಬೋದು. ಸೊ ಫಸ್ಟ್ ಪಾರ್ಟಲ್ಲಿ ಏನಿದೆ ಅದರಲ್ಲಿ ನೀವು ಈ ಮೂರು ಮೂರಿಂದನೂ ಆರಾಮಾಗಿ ಫಿಫ್ಟೀನ್ ಮಾರ್ಕ್ಸ್ನ ಸ್ಕೋರ್ ಮಾಡ್ಬೋದು. Easy scoring part part A. So part A ಅಲ್ಲಿ ಇನ್ನೊಂದು ಒನ್ ಮಾರ್ಕ್ ಕ್ವೆಶನ್ಸ್ ಕೇಳಿರ್ತಾರೆ ಫೈವ್ ಮಾರ್ಕಿಗೆ. ಸೊ ಅದಕ್ಕೆ ಆನ್ಸರ್ ಮಾಡಿದ್ದೀನಿ. What is budget ಅಂತ ಒನ್ ಮಾರ್ಕ್ ಕ್ವೆಶನ್ ಕೇಳಿದ್ದಾರೆ. ಇದಕ್ಕೆ ಆದಷ್ಟು ನೀವು ಒನ್ ವರ್ಡ್ ಆನ್ಸರ್ ಅಥವಾ ಒನ್ ಸೆಂಟೆನ್ಸಲ್ಲಿ ಆನ್ಸರ್ ಮಾಡಿದರೆ ಸಾಕಾಗುತ್ತೆ. A budget is a financial plan that lists expected income and expenses over a fixed period of time. Budget ಅಂದರೆ ಒಂದು ಫಿಕ್ಸ್ಡ್ ಪೀರಿಯಡ್ ಆಫ್ ಟೈಮಿಗೆ ಎಕ್ಸ್ಪೆನ್ಸಸ್ ಏನಾಗುತ್ತೆ ಮತ್ತು ಇನ್ಕಮ್ ಏನಾಗುತ್ತೆ ಅನ್ನೋದನ್ನು ಫಿನಾನ್ಷಿಯಲಿ ಪ್ಲ್ಯಾನ್ ಮಾಡೋದನ್ನು ಬಜೆಟ್ ಅಂತ ಕರಿತೀವಿ. Thirteen question, state any one type of selection test. Selection ಟೆಸ್ಟಲ್ಲಿ ಯಾವ್ದಾದ್ರು ಒನ್ ಟೈಪ್ನ ನೀವು ಮೆನ್ಷನ್ ಮಾಡಿದ್ರೆ ಸಾಕು, ಎಕ್ಸ್ಪ್ಲೈನ್ ಮಾಡೋದೇನು ಬೇಕಾಗಲ್ಲ, ಯಾಕಂದರೆ ಒನ್ ಮಾರ್ಕ್ ಮಾತ್ರ ಈ ಕ್ವೆಶನ್ ನಮಗೆ ಕೊಡೋದು. So personality test and intelligence test ಯಾವ್ದಾದ್ರು ಒಂದು ಬರೆದ್ರೆ ಸಾಕು. Fourteenth question, any one type of directing, mention any one type of directing ಅಂತ ಕೇಳಿದ್ದಾರೆ. ನಾನು one type or element of directing ಅಂತ ಕೇಳಿದ್ದಾರೆ. ನೀವು ಅದರಲ್ಲಿ ಯಾವ್ದಾದ್ರು ಒಂದು ಅಥವಾ ಎರಡನ್ನು ಮೆನ್ಷನ್ ಮಾಡಿದರೆ ಸಾಕು. ನಾನಿಲ್ಲಿ ತ್ರೀ ಮೆನ್ಷನ್ ಮಾಡಿದ್ದೀನಿ: communication, leadership and motivation. Element of Directing. Give an example for fixed asset. Fixed ಅಸೆಟ್ಟಿಗೆ ಯಾವುದಾದ್ರು ಒಂದು ಎಕ್ಸಾಂಪಲ್ ಕೇಳಿದರೆ ಯಾವುದನ್ನಾದರೂ ಬರಿಬೋದು. ಪ್ಲ್ಯಾಂಟ್ ಆ್ಯಂಡ್ ಮಷಿನರಿ, ಬಿಲ್ಡಿಂಗ್ ಯಾವುದಾದ್ರೂ ಬರಿಬೋದು. ಯಾವುದಾದ್ರು ಒಂದು ಅಥವಾ ಎರಡನ್ನು ಮೆನ್ಷನ್ ಮಾಡಿದರೆ ಸಾಕು. Write one function of packaging. Packaging function ಏನು ಅನ್ನೋದನ್ನು ಮೆನ್ಷನ್ ಮಾಡಬೇಕಾಗುತ್ತೆ. ಪ್ರೊಟೆಕ್ಟಿಂಗ್ the products, packaging ಮಾಡೋದ್ರಿಂದ ನಾವು ಪ್ರಾಡಕ್ಟ್ಸ್ನ ಪ್ರೊಟೆಕ್ಟ್ ಮಾಡ್ಬೋದು. ಮತ್ತು ಪ್ರೊಮೋಟಿಂಗ್ the products, ಪ್ಯಾಕೇಜಿಂಗಲ್ಲಿ ಅದರದ್ದು ನೇಮು, ಬ್ರ್ಯಾಂಡ್ ನೇಮ್ ಎಲ್ಲ ಮೆನ್ಷನ್ ಮಾಡಿರೋದ್ರಿಂದ ನಾವು ಆ ಪ್ರಾಡಕ್ಟ್ನ ಪ್ರಮೋಟ್ ಕೂಡ ಮಾಡ್ಬೋದು. ಇದರಿಂದ ಈ ಪಾರ್ಟಿಂದ ಕೂಡ ನೀವು ಫೈವ್ ಮಾರ್ಕ್ಸ್ನ ಈಸಿಯಾಗಿ ತೊಗೋಬೋದು. ಸೊ ಈಸಿಯಾಗಿ ಟ್ವೆಂಟಿ ಮಾರ್ಕ್ಸ್ನ ಫಸ್ಟ್ ಪಾರ್ಟಲ್ಲಿ ಸ್ಕೋರ್ ಮಾಡ್ಬೋದು. Next part B two mark question ಕೇಳಿರ್ತಾರೆ. ಸಿಕ್ಸ್ ಮಾರ್ಕ್ಸಿಗೆ ಆನ್ಸರ್ ಮಾಡಬೇಕಾಗುತ್ತೆ. ನಿಮ್ಗೆ ಯಾವ್ದು ಈಸಿ ಇರುತ್ತೆ, ನಿಮ್ಗೆ ಯಾವುದಕ್ಕೆ ಆನ್ಸರ್ ಗೊತ್ತಿರುತ್ತೆ ಅದನ್ನು ಸೆಲೆಕ್ಟ್ ಮಾಡಿ, ಅದು ಆ ಥರದ ಆರು ಕ್ವೆಶನ್ನ ಸೆಲೆಕ್ಟ್ ಮಾಡ್ಕೊಂಡು ಆನ್ಸರ್ ಮಾಡಬೇಕಾಗುತ್ತೆ. State any two organisational objectives. Organisational objectives ಕೇಳಿದ್ದಾರೆ. ಸ್ಟೇಟ್ ಅಂತ ಕೇಳಿರೋದ್ರಿಂದ ಎಕ್ಸ್ಪ್ಲೈನ್ ಮಾಡೋ ಅಗತ್ಯ ಇಲ್ಲ. Profit maximisation and risk management ಇದೆರಡು ಆರ್ಗನೈಸೇಷನಲ್ ಆಬ್ಜೆಕ್ಟಿವ್ಸ್ ಆಗುತ್ತೆ. Next question, what is scholar chain? Scholar chain ಅಂದರೆ ಏನು? The chain of all supervisors from the top management to the person working in lower lower rank. ಅಂದರೆ ಇದು ಚೈನ್ ಲಿಂಕ್ ಆಗುತ್ತೆ ಸೂಪರ್ವೈಸರ್ಸಿಗೆ ಮತ್ತು ವರ್ಕರ್ಸಿಗೆ. ಅಂದರೆ supervisors, managers, C E O ಎಲ್ಲರಿಗೂ ಚೈನ್ ಲಿಂಕ್ ಆಗಿರುತ್ತೆ ಸ್ಕಾಲರ್ ಚೈನ್ ಅಂದರೆ. Next question, state any two importance of planning. ಪ್ಲ್ಯಾನಿಂಗಲ್ಲಿ two ಇಂಪಾರ್ಟೆನ್ಸ್ನ mention ಮಾಡೋಕ್ಕೆ ಕೇಳಿದ್ದಾರೆ. ಇದರಲ್ಲಿ ನಾನು ಎರಡು ಮೆನ್ಷನ್ ಮಾಡಿದ್ದೀನಿ. It helps to make decisions. Plan ಮಾಡೋದ್ರಿಂದ ನಾವು ಡಿಸಿಷನ್ಸ್ ತೊಗೋಬೋದು. ಮತ್ತು it helps to create competitive advantage. Next question, state first two stages in staffing. ಸ್ಟಾಫಿಂಗಲ್ಲಿ first two stages ಕೇಳಿದ್ದಾರೆ. ನೀವು ಯಾವ್ಯಾವುದೋ ಸ್ಟೇಜಸ್ನ ಮೆನ್ಷನ್ ಮಾಡೋಕ್ಕಾಗಲ್ಲ. ಫಸ್ಟಲ್ಲಿ ಬರೋ ಅಂಥ ಎರಡು ಸ್ಟೇಜ್ನ ನೀವು ಮೆನ್ಷನ್ ಮಾಡಬೇಕು. First one man power planning. Man ಪವರ್ನ ಹೇಗೆ ರಿಕ್ರೂಟ್ ಮಾಡಬೇಕು ಅನ್ನೋದನ್ನು ಪ್ಲ್ಯಾನ್ ಮಾಡಬೇಕು. ಮತ್ತು ರಿಕ್ರೂಟ್ಮೆಂಟ್ ರಿಕ್ರೂಟ್ಮೆಂಟ್ ಪ್ರೊಸೆಸ್ನ ಮಾಡಬೇಕಾಗುತ್ತೆ. ಇದೆರಡು ಫಸ್ಟ್ ಸ್ಟೇಜಸ್ ಆಗುತ್ತೆ. Next twenty one question, name any two leadership styles. Styles of leadership ಯಾವುದಾದ್ರೂ ಎರಡು ಸ್ಟೈಲ್ ನಿಮ್ಗೆ ಯಾವ್ದು ನೆನಪು ಬರುತ್ತೆ ಅದನ್ನು ಬರಿಬೋದು. ಆಟೋಕ್ರ್ಯಾಟಿಕ್ ಮತ್ತು ಡೆಮೊಕ್ರೆಟಿಕ್ ಸ್ಟೈಲ್ಸ್ನ ನಾನು ಮೆನ್ಷನ್ ಮಾಡಿದ್ದೀನಿ. Next question, write any two consumer rights. Consumer rights ಯಾವುದಾದ್ರೂ ಟೂ ಮೆನ್ಷನ್ ಮಾಡೋಕ್ಕೆ ಹೇಳಿದ್ದಾರೆ. Right to safety and right to be heard. ಅಂದರೆ ರೈಟ್ ಟು ಸೇಫ್ಟಿ, ಸೇಫ್ಟಿ ಅವ್ರು ತೊಗೊಳೋದಕ್ಕೆ ಕನ್ಸ್ಯೂಮರ್ಸಿಗೆ ರೈಟ್ಸ್ ಇರುತ್ತೆ. ಮತ್ತು ಯಾವುದೇ ಒಂದು ಪ್ರಾಡಕ್ಟ್ ಬಗ್ಗೆ ಡೀಟೇಲ್ಸ್ನ ತಿಳ್ಕೊಳ್ಳೋದಕ್ಕೂ ಕೂಡ ಅವರಿಗೆ ರೈಟ್ಸ್ ಇರುತ್ತೆ. ಸೊ ಪಾರ್ಟ್ ಬಿಯಲ್ಲಿ ಫಸ್ಟ್ ಪಾರ್ಟಲ್ಲಿ ನೀವು ಟೂ ಮಾರ್ಕ್ಸಿಗೆ ಸಿಕ್ಸ್ ಕ್ವೆಶ್ ಸಿಕ್ಸ್ ಕ್ವೆಶನ್ ಕೇಳಿರ್ತಾರೆ. ಸೊ ಟ್ವೆಲ್ ಮಾರ್ಕ್ಸ್ ಈಸಿಯಾಗಿ ತೊಗೋಬೋದು.
Next part C. Part ಸಿಯಲ್ಲಿ ನಿಮಗೆ ಸಿಕ್ಸ್ ಕ್ವೆಶನ್ ಕೇಳಿರ್ತಾರೆ, ಸಾರಿ, ಫೋರ್ ಕ್ವೆಶನ್ಸ್. ನೀವು ಫೋರ್ ಮಾರ್ಕ್ಸಿಂದು ಸಿಕ್ಸ್ ಕ್ವೆಶನ್ ನೀವು ಇಲ್ಲಿ ಆನ್ಸರ್ ಮಾಡಬೇಕಾಗತ್ತೆ. ನಿಮಗೆ ಯಾವ್ದು ಈಸಿ ಆಗುತ್ತೆ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಆನ್ಸರ್ ಬರಿಬೋದು. ಸೊ ನಾನಿಲ್ಲಿ ಸಿಕ್ಸ್ ಕ್ವೆಶನ್ ಸೆಲೆಕ್ಟ್ ಮಾಡಿಕೊಂಡು ಆನ್ಸರ್ ಮಾಡಿದ್ದೀನಿ. ಒಂದು twenty seven question, briefly explain any four nature nature of principles of management choose ಮಾಡಿದ್ದೀನಿ. Second question, any explain any four points to explain how important the understanding of business environment for manager is, ಅದನ್ನು ತಗೊಂಡಿದ್ದೀನಿ. ಮತ್ತು third question, briefly explain the planning function of the management has features throw light on its nature and scope ಅಂತ ಕೇಳಿದ್ದಾರೆ. ಆ ಕ್ವೆಶನಿಗೆ ಆನ್ಸರ್ ಮಾಡಿದ್ದೀನಿ. Which source of recruitment is needed to fill new staff in an organization? Explain briefly three merits and demerits of the source ಅಂತ ಕೇಳಿದ್ದಾರೆ. ಆ ಕ್ವೆಶನ್ ಸೆಲೆಕ್ಟ್ ಮಾಡಿದ್ದೀನಿ. ಮತ್ತು thirty second question, a good control system helps an organization in many ways. Justify this statement with any four points. ಆ ಕ್ವೆಶನ್ಗೂ ಆನ್ಸರ್ ಮಾಡಿದ್ದೀನಿ. ಮತ್ತು last one, write any four characteristics of good brand name, ಇದನ್ನು ಕೂಡ ಆನ್ಸರ್ ಮಾಡಿದ್ದೀನಿ. ಫಸ್ಟ್ ಕ್ವೆಶನ್ ನೋಡೋಣ. Nature of principles of management ಕೇಳಿದ್ದಾರೆ. ಅದಕ್ಕೆ ನಾವು ಫೋರ್ ಮಾರ್ಕ್ ಕ್ವೆಶನ್ ಆಗಿರೋದ್ರಿಂದ ಯಾವ್ದಾದ್ರು ಫೋರ್ ಪಾಯಿಂಟ್ಸ್ನ ಎಕ್ಸ್ಪ್ಲೈನ್ ಮಾಡಿದ್ರೆ ಸಾಕಾಗುತ್ತೆ. First, nature of principle, universal application. Management can be applied to all kind of organization irrespective of their size and nature. ಎಲ್ಲ ಥರದ ಆರ್ಗನೈಸೇಷನ್ ಅದ್ರ ಸೈಜ್ ಏನೇ ಇರ್ಬೋದು, ಅದನ್ನು ಯಾವ ಥರ ಪ್ರಾಡಕ್ಟ್ಸ್ನ ಬೇಕಾದ್ರೂ ಪ್ರೊಡ್ಯೂಸ್ ಮಾಡ್ಬೋದು, ಎಲ್ಲದಕ್ಕೂ ಮ್ಯಾನೇಜ್ಮೆಂಟ್ ಅಪ್ಲೈ ಆಗುತ್ತೆ. Second one, general guidelines. The formulated guidelines to action which needs to be adjusted and used as per the demand of the situation. ಎಲ್ಲ ಥರ ಗೈಡ್ಲೈನ್ಸನ್ನು ಯಾವ ಥರ ಸಿಚುವೇಶನ್ನು ಮತ್ತು ಡಿಮ್ಯಾಂಡ್ ಇರುತ್ತೆ ಅದು ಅದ್ರ ಪ್ರಕಾರ ಅಪ್ಲೈ ಮಾಡಬೇಕಾಗುತ್ತೆ. Third one, formed by practice and experiment, derived through experimentation and observation. Observe ಮಾಡಿ ಇದನ್ನು ಇಂಪ್ಲಿಮೆಂಟ್ ಮಾಡಬೇಕಾಗುತ್ತೆ ಪ್ರಾಕ್ಟೀಸಸ್ನ, ಮ್ಯಾನೇಜ್ಮೆಂಟ್ ಪ್ರಾಕ್ಟೀಸಸ್ನ. So fourth one, flexible. Management principles are not rigid, rigid ಆಗಿರೋದಿಲ್ಲ like science, but they are modified according to the business environment needs. Business environment ಮತ್ತು ಅದ್ರದ್ದು ರಿಕ್ವೈರ್ಮೆಂಟ್ಸ್ ಏನಿದೆ, ನೀಡ್ಸ್ ಏನಿದೆ, ಅದ್ರ ಪ್ರಕಾರ ಮ್ಯಾನೇಜ್ಮೆಂಟ್ ರೂಲ್ಸ್ ಆ್ಯಂಡ್ ಗೈಡ್ಲೈನ್ಸ್ನ ನಾವು ಫಾರ್ಮ್ ಮಾಡ್ಕೋಬೋದು. Next twenty eighth question, importance of business environment to the manager. ಮ್ಯಾನೇಜರ್ಗೆ business environment ಬಗ್ಗೆ ತಿಳ್ಕೊಳ್ಳೋದಕ್ಕೆ ತಿಳ್ಕೊಳ್ಳೋದು ಎಷ್ಟು ಇಂಪಾರ್ಟೆಂಟ್ ಅಂತ ಕ್ವೆಶನ್ ಕೇಳಿದ್ದಾರೆ. ಅದಕ್ಕೆ ನಾನಿಲ್ಲಿ ಫೈವ್ ಪಾಯಿಂಟ್ಸ್ನ ತೊಗೊಂಡಿದ್ದೀನಿ.
Strength can be easily detected. Business environment ಬಗ್ಗೆ ಬಿಸ್ನೆಸ್ ಮ್ಯಾನೇಜರ್ ಎಲ್ಲ ತಿಳ್ಕೊಂಡಿದ್ರೆ ಸ್ಟ್ರೆಂತ್, ಬಿಸ್ನೆಸ್ದು ಸ್ಟ್ರೆಂತ್ ಏನೇನಿದೆ ಅಂತ ಈಸಿಯಾಗಿ ಡಿಟೆಕ್ಟ್ ಮಾಡ್ಬೋದು. So next one, weakness can be easily detected. ಆ ಬಿಸ್ನೆಸ್ದು ಯಾವ್ದ್ಯಾವ್ದು ವೀಕ್ನೆಸ್ ಪಾಯ್ ವೀಕ್ ಪಾಯಿಂಟ್ಸ್ ಇದೆ, ಅದನ್ನು ಅದಕ್ಕೆ ಏನು ಪ್ರಿವೆಂಟಿವ್ ಆ್ಯಕ್ಷನ್ಸ್ನ ತೊಗೋಬೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ manager should know business environment. Opportunities can be easily detected. ಬಿಸ್ನೆಸ್ನ improve ಮಾಡೋಕ್ಕೆ, ಪ್ರಮೋಟ್ ಮಾಡೋಕ್ಕೆ ಏನೇನು ಡಿಟೆಕ್ಟಿವ್ ಆಪ್ಷನ್ಸ್, ಆಪರ್ಚುನಿಟೀಸ್ನ ಇದೆ ಅನ್ನೋದನ್ನು ತಿಳ್ಕೊಳೋದಕ್ಕೆ ಬಿಸ್ನೆಸ್ ಎನ್ವಿರಾನ್ಮೆಂಟ್ ಬಗ್ಗೆ ಮ್ಯಾನೇಜರ್ ತಿಳ್ಕೊಂಡಿರಬೇಕು. Threats can be easily detected. ಆ ಬಿಸ್ನೆಸ್ಗೆ ಏನೇನು ಭಯ ಇದೆ ಅಂದರೆ ಯಾವ್ದ್ಯಾವ್ದು ಕಾಂಪಿಟೇಟರ್ಸ್ ಏನೇನು ಏನೇನು ಮಾಡ್ತಿದ್ದಾರೆ ಅನ್ನೋದನ್ನು ತಿಳ್ಕೊಳೋದಕ್ಕೆ ಕೂಡ ಬಿಸ್ನೆಸ್ ಎನ್ವಿರಾನ್ಮೆಂಟ್ ಬಗ್ಗೆ ತಿಳ್ಕೊಂಡಿರಬೇಕು ಒಬ್ಬ manager. So adapting the changes easily, opportunities, strengths, weakness, threats ಎಲ್ಲದನ್ನು ತಿಳ್ಕೊಂಡ್ರೆ ಚೇಂಜಸ್ನ ಬೇಗ ಮಾಡ್ಬೋದು ಒಬ್ಬ ಮ್ಯಾನೇಜರು ತನ್ನ ಬಿಸ್ನೆಸ್ಸಿಗೆ. So adapting the changes easily by knowing business environment's importance. Make business dynamic. So ಇದನ್ನೆಲ್ಲ ಅಡಾಪ್ಟಿಂಗ್ the changes ಮಾಡ್ಕೊಳೋದ್ರಿಂದ ಬಿಸ್ನೆಸ್ ಡೈನಮಿಕ್ ಆಗಿರುತ್ತೆ, ಅಂದರೆ ಒಳ್ಳೆ ಆಪರ್ಚುನಿಟೀಸ್ ತೊಗೊಂಡು ಇಂಪ್ರೂವ್ ಆಗುತ್ತೆ. Next thirtieth question, planning function ಹೇಗೆ ಮ್ಯಾನೇಜ್ಮೆಂಟಲ್ಲಿ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದನ್ನು ಕೇಳಿದ್ದಾರೆ. Answer, planning is one of the major functions of management. Planning ಅನ್ನೋದು first and foremost function in management. It is a process that involves the set involves the setting of the organization goal. ಇದು ಮೊದಲನೇ ಪ್ರೋಸೆಸ್ ಆಗಿರೋದ್ರಿಂದ ಸೆಟ್ಟಿಂಗ್ ಆಫ್ ಆರ್ಗನೈಸೇಷನ್ ಗೋಲ್ ಇದರಲ್ಲೇ ಇನ್ವಾಲ್ವ್ ಆಗಿರುತ್ತೆ. Establishing strategies for accomplishing those goals and developing plans of actions that managers intend to use to achieve said organizational goals. Organizational ಗೋಲ್ಸ್ನ set ಮಾಡೋದು ಪ್ಲ್ಯಾನಿಂಗಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ಮತ್ತು ಸ್ಟ್ರಾಟಜೀಸ್ನ ಇಂ ಇಂಪ್ಲಿಮೆಂಟ್ ಮಾಡೋದು, ಮತ್ತು ಪ್ಲ್ಯಾನ್ಸ್ನ ಡೆವಲಪ್ ಮಾಡೋದು, ಏನೇನು ಮಾಡಬೇಕು ಅದು ಗೋಲ್ಸ್ನ ಅಚೀವ್ ಮಾಡೋದಕ್ಕೆ ಅನ್ನೋದನ್ನ ಪ್ಲ್ಯಾನ್ ಮಾಡಬೇಕಾಗುತ್ತೆ. ಪ್ಲ್ಯಾನಿಂಗ್ ಫಂಕ್ಷನ್ ಏನೇನು ಫಂಕ್ಷನ್ ಮಾಡುತ್ತೆ ಮ್ಯಾನೇಜ್ಮೆಂಟ್ ಫಂಕ್ಷನಲ್ಲಿ ಅಂತ ನೋಡೋಣ. ಮ್ಯಾನೇಜರಿಯಲ್ ಫಂಕ್ಷನ್ಸ್ನ ಪ್ಲ್ಯಾನಿಂಗ್ ಮಾಡುತ್ತೆ. Goal oriented, planning is goal oriented. It is pervasive and it is a continuous activity throughout business. It is a continuous activity. Planning is an intellectual process and it is futuristic. Decision making can be possible only when the planning is correct. ಇಷ್ಟನ್ನು ಎಕ್ಸ್ಪ್ಲೈನ್ ಮಾಡಿದ್ರೆ ಸಾಕಾಗುತ್ತೆ. Next question, sources of recruitment ಏನೇನು ಅಂತ. ಇಂಟರ್ನಲ್ ಸೋರ್ಸಸ್ ಮತ್ತು ಎಕ್ಸ್ಟರ್ನಲ್ ಸೋರ್ಸಸ್. ಇಂಟರ್ನಲ್ ಸೋರ್ಸಸ್ ಯಾವ್ದ್ಯಾವ್ದು ಬರುತ್ತೆ ಅಂದರೆ ಪ್ರೀವಿಯಸ್ ಅಪ್ಲಿಕೆಂಟ್ಸ್, ಅಂದರೆ ಇಂಟರ್ನಲಿ ಬಿಸ್ನೆಸ್ಸಲ್ಲಿ ಯಾರ್ಯಾರು ಇರ್ತಾರೆ ಅವರು ಏನಾದರೂ ಅಪ್ಲೈ ಮಾಡಿದರೆ ಪ್ರೀವಿಯಸ್ ಅಪ್ಲಿಕೆಂಟ್ಸ್ ಪ್ರೆಸೆಂಟ್ ಎಂಪ್ಲಾಯೀಸ್ ಅದರಲ್ಲಿರೋ ಎಂಪ್ಲಾಯೀಸ್ನೇ ನಾವು ರಿಕ್ರೂಟ್ ಮಾಡ್ಕೋಬೋದು ಬೇರೆ ಪ್ರೋಸೆಸ್ಗೆ ಅಂದರೆ ಡಿಫ್ರೆಂಟ್ ಪ್ರೋಸೆಸ್ಗೆ ಎಂಪ್ಲಾಯಿ ರೆಫರಲ್ಸ್ ಎಂಪ್ಲಾಯೀಸ್ ಯಾರನ್ನಾದ್ರೂ ರೆಫರ್ ಮಾಡಿದರೆ ಅವರು ಇಂಟರ್ನಲ್ ಸೋರ್ಸ್ ಆಗ್ತಾರೆ ಫಾರ್ಮರ್ ಎಂಪ್ಲಾಯೀಸ್ ಅಂದರೆ ಈಗಾಗಲೇ ಕಂಪನಿನ ಬಿಟ್ಟು ಹೋಗಿರೋಂಥ ಎಂಪ್ಲಾಯೀಸ್ನ ಫಾರ್ಮರ್ ಎಂಪ್ಲಾಯೀಸ್ ಅಂತ ತೊಗೊತೀವಿ ಅವ್ರನ್ನ ಕೂಡ ರಿಕ್ರೂಟ್ ಮಾಡ್ಕೋಬೋದು ಎಕ್ಸ್ಟರ್ನಲ್ ಸೋರ್ಸಸ್ ಅಂದರೆ ಅಡ್ವರ್ಟೈಸ್ಮೆಂಟ್ ಅಡ್ವರ್ಟೈಸ್ಮೆಂಟಿಂದ ನಾವು ಅಡ್ವರ್ಟೈಸ್ಮೆಂಟಿಂದ ನಾವು ನೋಡಿಬಿಟ್ಟು ಬೇರೆಯವ್ರನ್ನ ರಿಕ್ರೂಟ್ ಮಾಡ್ಕೋಬೋದು ಕ್ಯಾಂಪಸ್ ರಿಕ್ರೂಟ್ಮೆಂಟ್ ಕಾಲೇಜಸ್ಸಲ್ಲಿ ಸ್ಕೂಲ್ಸಲ್ಲಿ ನಾವು ಇಂಟರ್ವ್ಯೂಸ್ನ ಸ್ಕೆಡ್ಯೂಲ್ ಮಾಡಿ ಅಲ್ಲಿಂದ ಕ್ಯಾಂಪಸ್ ರಿಕ್ರೂಟ್ ಮಾಡ್ಕೋಬೋದು ಈ ಈ ರಿಕ್ರೂಟ್ಮೆಂಟ್ ಅಂದರೆ ಎಲೆಕ್ಟ್ರಾನಿಕ್ ರಿಕ್ರೂಟ್ಮೆಂಟ್ ಥ್ರೂ ಆನ್ಲೈನ್ ನಾವು ರಿಕ್ರೂಟ್ ಮಾಡ್ಕೋಬೋದು ಎಂಪ್ಲಾಯ್ಮೆಂಟ್ ಎಕ್ಸ್ಚೇಂಜ್ ಎಂಪ್ಲಾಯ್ಮೆಂಟ್ ಎಕ್ಸ್ಚೇಂಜ್ ಅಂದರೆ ನಾವು ಏನು ಕಾಂಟ್ರಾಕ್ಟ್ ಮೇಲೆ ಕೂಡ employment exchange consultancies through consultancies ಕೂಡ ನಾವು ರಿಕ್ರೂಟ್ ಮಾಡ್ಕೋಬೋದು ವಾಕಿನ್ಸ್ ಆ್ಯಂಡ್ ರೈಟಿನ್ಸ್ ವಾಕಿನ್ಸ್ನ ಸ್ಕೆಡ್ಯೂಲ್ ಮಾಡಿ ಇಂಟರ್ವ್ಯೂಸ್ಗೆ ಇನ್ವೈಟ್ ಮಾಡಿಬಿಟ್ಟು ನಾವು ರಿಕ್ರೂಟ್ ಮಾಡ್ಕೋಬೋದು ಕಾಂಟ್ರಾಕ್ಟರ್ಸಿಂದ ರಿಕ್ರೂಟ್ ಮಾಡ್ಕೋಬೋದು ಅಕ್ವಿಸಿಷನ್ ಆ್ಯಂಡ್ ಮರ್ಜರ್ಸ್ ಅಂದರೆ ಬೇರೆ ಕಂಪ್ನಿ ಜೊತೆ ಬೇರೆ ಕಂಪ್ನಿನ ಅಕ್ವೈರ್ ಮಾಡ್ಕೊಳೋದ್ರಿಂದ ಮರ್ಜ್ ಮಾಡ್ಕೊಳೋದ್ರಿಂದ ಬೇರೆ ಕಂಪ್ನಿ ಜೊತೆಗೆ ರಿಕ್ರೂಟ್ ಮಾಡ್ಕೋಬೋದು ಪ್ರೊಫೆಷ್ನಲ್ ಅಸೋಸಿಯೇಷನ್ಸಿಂದ ರಿಕ್ರೂಟ್ ಮಾಡ್ಕೋಬೋದು ಮರ್ಜರ್ ಆ್ಯಂಡ್ ಅಕ್ವಿಸಿಷನಿಂದ ರಿಕ್ರೂಟ್ ಮಾಡ್ಕೋಬೋದು These are external sources. Thirty second question a good control system helps an organization in many ways ಇದನ್ನು ನಾವು ಎಕ್ಸ್ಪ್ಲೈನ್ ಮಾಡಬೇಕು ಅಂತ ಕೇಳಿದ್ದಾರೆ ಹೇಗೆ ಅಂತ Achieving goals a control system measures progress towards goals progress towards goal goals ಕಡೆ ನಾವು ಹೇಗೆ ಹೋಗ್ತಾ ಇದ್ದೀವಿ ಏನೇನು ಪ್ರೋಗ್ರೆಸ್ ಆಗ್ತಿದೆ ಅನ್ನೋದನ್ನು ಗುಡ್ ಕಂಟ್ರೋಲ್ ಸಿಸ್ಟಮ್ ತೋರಿಸುತ್ತೆ Judging standards a control system verifies the standards are accurate and objective business standards ಕರೆಕ್ಟಾಗಿದೆಯಾ ಆಬ್ಜೆಕ್ಟಿವ್ಸ್ನ reach ಆಗ್ತಿದೆಯಾ ಅನ್ನೋದನ್ನು ಜಡ್ಜ್ ಮಾಡುತ್ತೆ good control system Making efficient use of resources control system reduces the wastage ವೇಸ್ಟೇಜ್ನ reduce ಮಾಡಿ ಸ್ಪಾಯ್ಲೇಜ್ನ ರೆಡ್ಯೂಸ್ ಮಾಡಿ ಕರೆಕ್ಟಾಗಿ ಸೊ ರಿಸೋರ್ಸಸ್ನ ಯೂಸ್ ಮಾಡ್ಕೊಳ್ಳೋದಕ್ಕೆ ಕಂಟ್ರೋಲ್ ಸಿಸ್ಟಮ್ ಹೆಲ್ಪ್ ಮಾಡುತ್ತೆ ಇಂಪ್ರೂವಿಂಗ್ ಎಂಪ್ಲಾಯಿ ಮೋಟಿವೇಶನ್ ಮೋ ಎಂಪ್ಲಾಯೀಸ್ನ ಮೋಟಿವೇಟ್ ಮಾಡುತ್ತೆ good control system by fixing the expectation and performance standards ensuring order and uh, discipline. A control system creates an atmosphere in order to uh, control the order and discipline. Uh, facilitating coordination. A good control system provides direction to activities and helps to establish coordination among employees and different departments. Good control system ನಮಗೆ ಎಂಪ್ಲಾಯೀಸ್ ಮತ್ತು ಡಿಪಾರ್ಟ್ಮೆಂಟ್ಸ್ ಮಧ್ಯೆ ಒಳ್ಳೆ ಕೋಆರ್ಡಿನೇಷನ್ನ ಬಿಲ್ಡ್ ಮಾಡುತ್ತೆ So a good control system helps in organization in many ways. Next question thirty four features of good brand name ಕೇಳಿದ್ದಾರೆ So features: simple and easy to pronounce. Brand name simple ಮತ್ತು ಈಸಿಯಾಗಿ ಪ್ರೊನೌನ್ಸ್ ಮಾಡೋ ಥರ ಇರಬೇಕು. It should be short. ತುಂಬ ಲೆಂದಿಯಾಗಿ ಬ್ರ್ಯಾಂಡ್ ನೇಮ್ನ ಫಿಕ್ಸ್ ಮಾಡಬಾರ್ದು. ಈಸಿ ಟು ರೆಕಗ್ನೈಸ್, ಜನರಿಗೆ ಬೇಗ ರೀಚ್ ಆಗಬೇಕು ಮತ್ತು ಈಸಿಯಾಗಿ ರೆಕಗ್ನೈಸ್ ಮಾಡೋಕ್ಕಾಗಬೇಕು. Easy to remember, brand name ತುಂಬ ಈಸಿಯಾಗಿ ನೆನ್ಪಿಟ್ಕೊಳ್ಳೋ ಥರ ಇರಬೇಕು. Should be new and attractive. ಅದು ಹೊಸದಾಗಿರಬೇಕು, ಬೇರೆ ಹಳೆ ಪ್ರಾಡಕ್ಟ್ಸ್ದು ಬ್ರ್ಯಾಂಡ್ ನೇಮ್ನ ಯೂಸ್ ಮಾಡೋ ಹಾಗಿಲ್ಲ ಮತ್ತು ಅದು ಅಟ್ರಾಕ್ಟಿವ್ ಆಗಿರಬೇಕು. It should reflect the nature of product. ಆ ಬ್ರ್ಯಾಂಡ್ ನೇಮು ಅದು ಪ್ರಾಡಕ್ಟ್ ನೇಚರ್ನ ರಿಫ್ಲೆಕ್ಟ್ ಮಾಡೋ ಥರ ಇರಬೇಕು. It should be legally safe, ಅಂದರೆ ಯಾವುದೇ ಥರ ಕಾಪಿರೈಟ್ ಆಗಿರಬಾರ್ದು, ಅದು ಹೊಸದಾಗಿರಬೇಕು ಮತ್ತು ಲೀಗಲಿ ಸೇಫ್ ಆಗಿರಬೇಕು. It should be suggestive, suggest ಮಾಡೋ ಥರ ಇರಬೇಕು. It should not be obscene. ಇದು good features of brand name. Next part D, last part ಆಗಿರುತ್ತೆ. ಇದರಲ್ಲಿ ನಿಮಗೆ ಲೆಂದಿ ಕ್ವೆಶನ್ಸ್ ಕೇಳಿರ್ತಾರೆ. ನೀವು ಹೇಗೆ ಆನ್ಸರ್ ಮಾಡಬೇಕು ಅಂದರೆ, ನೀವು ಬರ್ದಿರೋ ಆನ್ಸರ್ ಅಟ್ರಾಕ್ಟಿವ್ ಆಗಿರಬೇಕು ಮತ್ತು ಈಸಿಯಾಗಿ ಜಾಸ್ತಿ ಮಾರ್ಕ್ಸ್ನ ನಿಮಗೆ ವ್ಯಾಲ್ಯೂಯೇಟರ್ ಕೊಡೋ ಥರ ನೀವು ಆನ್ಸರ್ ಮಾಡಬೇಕಾಗುತ್ತೆ. ಸೊ ಇದರಲ್ಲಿ ನಾನು ತ್ರೀ ಕ್ವೆಶನ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಒಂದು ಕ್ವೆಶನಿಗೆ ನಿಮಗೆ ಏಯ್ಟ್ ಮಾರ್ಕ್ಸ್ ಸಿಗುತ್ತೆ. ಟ್ವೆಂಟಿ ಫೋರ್ ಮಾರ್ಕ್ಸ್ನ ಈಸಿಯಾಗಿ ಸ್ಕೋರ್ ಮಾಡ್ಬೋದು. ನೀವು ಸ್ವಲ್ಪ ಟೆಕ್ನಿಕ್ ಯೂಸ್ ಮಾಡಿ ಆನ್ಸರ್ ಮಾಡಬೇಕಾಗುತ್ತೆ ಆನ್ಸರ್ ಮಾಡಬೇಕಾಗುತ್ತೆ. First question, what is management? Draw the neat diagram which shows the different levels of management. Explain them with example. State the four advantages and disadvantages of functional structure. Explain principles of directing. ಈ ಮೂರು ಕ್ವೆಶನ್ನ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವ್ದು ಬೇಕು ಅದನ್ನು ಚೂಸ್ ಮಾಡ್ಕೊಬೋದು. ಇಂಪಾರ್ಟೆಂಟಾಗಿ ನಿಮಗೆ ಯಾವುದು ಕರೆಕ್ಟಾಗಿ ಆನ್ಸರ್ ಗೊತ್ತು ಆ ಕ್ವೆಶನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಫಸ್ಟ್ ಕ್ವೆಶನ್ ಪಾರ್ಟ್ ಡಿಯಲ್ಲಿ what is management diagram ಕೇಳಿದ್ದಾರೆ ಮತ್ತು ಡಿಫ್ರೆಂಟ್ ಲೆವೆಲ್ಸ್ ಆಫ್ ಮ್ಯಾನೇಜ್ಮೆಂಟ್ನ ಎಕ್ಸ್ಪ್ಲೈನ್ ವಿತ್ ಎಕ್ಸಾಂಪಲ್ ಅಂತ ಕೇಳಿದ್ದಾರೆ. ಸೊ ನೀವು ಈ ಕ್ವೆಶನ್ಗೆ ಹೆಂಗೆ ಆನ್ಸರ್ ಮಾಡಬೇಕಂದ್ರೆ ಇಂಟ್ರೊಡಕ್ಷನ್ ಬರೀಬೇಕು, ಸ್ವಲ್ಪ ಏನಾದ್ರು ಜನರಲಾಗಿ ಇಂಟ್ರೋ ಇಂಟ್ರೊಡಕ್ಷನ್ ಆ ಕಾನ್ಸೆಪ್ಟ್ ಬಗ್ಗೆ, ಮತ್ತು ನೆಕ್ಸ್ಟು ಮೀನಿಂಗು ಮತ್ತು ಡೆಫಿನೇಷನ್ನ ಬರೆದು ಆಮೇಲೆ ನೀವು ಆ ಕ್ವೆಶನ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗಬೇಕು. ಟೈಪ್ಸ್ ಕೇಳಿದರೆ ಟೈಪ್ಸ್ ಬರೆಯೋದು ಮತ್ತು ಅದನ್ನು ಮೆನ್ಷನ್ ಮಾಡೋದು, ಡಯಾಗ್ರಾಮ್ ಬರೆದ್ಬಿಟ್ಟು ಆ ಥರ ಮಾಡಿ ಲಾಸ್ಟಲ್ಲಿ ನೀವು ಕನ್ಕ್ಲೂಷನ್ ಪಾರ್ಟಲ್ಲಿ ನಿಮ್ಮ ಓನ್ ಸೆಂಟೆನ್ಸಲ್ಲಿ ಒಂದೆರಡು ಸೆಂಟೆನ್ಸ್ನ ಕನ್ಕ್ಲೂಡ್ ಮಾಡಿದ್ರೆ ನಿಮ್ಗೆ ಈಸಿಯಾಗಿ ಏಯ್ಟ್ ಮಾರ್ಕ್ಸ್ ಸಿಗುತ್ತೆ. ಯಾಕಂದರೆ ಅದು ಅಟ್ರಾಕ್ಟಿವ್ ಆಗಿ ಆನ್ಸರ್ ಮಾಡಿರ್ತೀರ ನೀವು, ಡಯಾಗ್ರಾಮ್ ಎಲ್ಲ ಬರೆದು ಎಕ್ಸಾಂಪಲ್ಸ್ ಕೊಟ್ಟು ಇಂಟ್ರೊಡಕ್ಷನ್ನು ಮೀನಿಂಗು ಅದೆಲ್ಲ ಬರ್ದಿರೋ ನಿಮಗೆ ಮಾರ್ಕ್ಸ್ ಜಾಸ್ತಿ ಕೊಡ್ತಾರೆ. So introduction, management is how business organisation and direct work flow operations and employees to meet company goals. ಇದು ಇಂಟ್ರೊಡಕ್ಷನ್ ಮ್ಯಾನೇಜ್ಮೆಂಟ್ ಬಗ್ಗೆ. Meaning, management means many things to many people. It is a process of coordinating people and other resources to achieve the organizational goals. Examples, ಎಕ್ಸಾಂಪಲ್ಸ್ ಬರೆಯೋದಕ್ಕಿಂತ ಮುಂಚೆ ಅವರು ಡ್ರಾ the diagram ಅಂತ ಕೇಳಿದ್ದಾರೆ ಲೆ ಡಿಫ್ರೆಂಟ್ ಲೆವೆಲ್ಸ್ ಆಫ್ ಮ್ಯಾನೇಜ್ಮೆಂಟು. Different levels ಅಂದರೆ top level, middle level, lower level and workers ಬರ್ತಾರೆ. ಟಾಪ್ ಲೆವೆಲ್ ಪೊಸಿಷನ್ಸ್ ಯಾರ್ಯಾರು ಇರುತ್ತೆ ಅಂದರೆ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಇರ್ತಾರೆ ಟಾಪ್ ಲೆವೆಲ್ ಮ್ಯಾನೇಜ್ಮೆಂಟಲ್ಲಿ and chief executives. Chief executives ಅಂದರೆ C E O, chief executive officer, chief financial officer, chief operating officer, C O O. ಇವರಿಷ್ಟು ಜನ ಬೋರ್ಡ್ ಆಫ್ ಡೈರೆಕ್ಟರ್ಸಲ್ಲಿ ಬರ್ತಾರೆ ಅಂದರೆ ಟಾಪ್ ಲೆವೆಲ್ ಮ್ಯಾನೇಜ್ಮೆಂಟಲ್ಲಿ. ಮಿಡಲ್ ಲೆವೆಲಲ್ಲಿ departmental heads and managers, the different ಡಿಪಾರ್ಟ್ಮೆಂಟ್ಸ್ಗೆ ಒಬ್ಬೊಬ್ಬರು ಹೆಡ್ಸ್ ಇರ್ತಾರಲ್ಲ ಅವರು ಮತ್ತು ಮ್ಯಾನೇಜರ್ಸು ಈ ಮಿಡಲ್ ಲೆವೆಲಲ್ಲಿ ಬರ್ತಾರೆ. ಅವರು ಟಾಪ್ ಲೆವೆಲ್ ಮತ್ತು ಲೋವರ್ ಲೆವೆಲಲ್ಲಿ ಲೋವರ್ ಲೆವೆಲ್ಗೆ ಇನ್ಫಾರ್ಮೇಷನ್ ಮತ್ತು ಕಮ್ಯುನಿಕೇಷನ್ನ ಮಾಡ್ತಾರೆ. ಲೋಯರ್ ಲೆವೆಲಲ್ಲಿ ಸೂಪರ್ವೈಸರ್ಸ್ ಆ್ಯಂಡ್ ಫೋರ್ಮೆನ್ ಇವರು ಲೋ ಲೆವೆಲಲ್ಲಿ ಬರ್ತಾರೆ. ಮತ್ತು ಅದಕ್ಕಿಂತ ಲೋ ಲೆವೆಲಲ್ಲಿ ವರ್ಕರ್ಸ್ ಅಂದರೆ ಎಂಪ್ಲಾಯೀಸ್ ಬರ್ತಾರೆ. ಫಂಕ್ಷನ್ಸ್ ಯಾವ್ಯಾವ್ದು ಮಾಡ್ತಾರೆ ಅಂತ ನೋಡೋಣ. ಟಾಪ್ ಲೆವೆಲಲ್ಲಿ defining the objectives and formulating the policies by C E O, C F O and board of directors. Middle level ಅವ್ರದ್ದು functions identifying the departmental objectives and guiding the lower level towards the achievement of these objectives. ಅಂದರೆ ಟಾಪ್ ಲೆವೆಲ್ದು ಏನೇನು ಪಾಲಿಸೀಸ್ನ ಕೊಟ್ಟಿರ್ತಾರೆ ಅದನ್ನು ಲೋವರ್ ಲೆವೆಲ್ ಅವರಿಗೆ ಇವರು ಪಾಸ್ ಮಾಡ್ತಾರೆ. ನೆಕ್ಸ್ಟ್ ಲೋಯರ್ ಲೆವೆಲ್ ಅವರು carrying out the operations and their supervision. ಏನೇನು ಫಾರ್ಮ್ ಗೈಡ್ಲೈನ್ಸು ಫಾರ್ಮ್ ಫಾರ್ಮುಲಾಸ್ ಕೊಟ್ಟಿರ್ತಾರೆ ಅದನ್ನು ತೊಗೊಂಡು ಅದನ್ನು ಕ್ಯಾರಿಯಿಂಗ್ ಔಟ್ ಮಾಡೋದು, operations and their supervisions supervise ಮಾಡ್ತಾರೆ, ವರ್ಕರ್ಸ್ ಏನು ಮಾಡ್ತಾರೆ ಅದನ್ನು. ನೆಕ್ಸ್ಟ್ ಎಕ್ಸಾಂಪಲ್ಸ್ ಕೇಳಿದ್ದಾರೆ. Low level management example supervisors, foreman and section heads ಬರ್ತಾರೆ. ಫಸ್ಟ್ ಲೆವೆಲ್ ಅಂದರೆ top line management, entry level managers ಇರ್ತಾರೆ. ಮಿಡಲ್ ಮ್ಯಾನೇಜ್ಮೆಂಟಲ್ಲಿ ಫ್ರಂಟ್ ಲೈನ್ ಮತ್ತು ಮ್ಯಾನೇಜರ್ಸ್ ಇರ್ತಾರೆ. ಸೀನಿಯರ್ ಮ್ಯಾನೇಜ್ಮೆಂಟ್ಸ್ ಅಂದರೆ C O, C F O and C O Os ಬರ್ತಾರೆ. ಸೊ ಇದನ್ನು ಎಕ್ಸ್ಪ್ಲೈನ್ ಮಾಡಾದಮೇಲೆ ಲಾಸ್ಟಲ್ಲಿ ನೀವು ಕನ್ಕ್ಲೂಷನ್ ಕೊಡೋದ್ರಿಂದ ನಿಮ್ಮ ಆನ್ಸರ್ ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ. ಸೊ ಏಯ್ಟಿಗೆ ಏಯ್ಟ್ ಏಯ್ಟ್ ಔಟ್ ಆಫ್ ಔಟ್ನ ಕೊಡೋ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. Conclusion. Finally, I would like to conclude that management is a process that is important and must process in every business organization. ಈ ಥರ ಏನಾದರೂ ಸಿಂಪಲ್ಲಾಗಿ ಕನ್ಕ್ಲೂಷನ್ ಕೊಡೋದ್ರಿಂದ ಏಯ್ಟ್ಗೆ ಏಯ್ಟ್ ಮಾರ್ಕ್ಸ್ ಸಿಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ನೆಕ್ಸ್ಟ್ ಕ್ವೆಶನ್, ಅದೇ ಥರ ಇಂಟ್ರೊಡಕ್ಷನ್ ಫಂಕ್ಷನಲ್ ಆರ್ಗನೈಸೇಷನ್ ಸ್ಟ್ರಕ್ಚರ್ ಬಗ್ಗೆ ಕೇಳಿದ್ದಾರೆ. ಸೇಮ್ ವೇಯಲ್ಲಿ introduction for functional organization structure ನೀವು ಬರೀಬೇಕು. ಮತ್ತು ಫಂಕ್ಷನಲ್ ಆರ್ಗನೈಸೇಷನ್ ಸ್ಟ್ರಕ್ಚರ್ ಅಂದರೆ ಏನು ಅಂತ ಮೀನಿಂಗ್ ಬರೀಬೇಕು. ನೆಕ್ಸ್ಟ್ ಸ್ಟೆಪ್ಪು ಅಡ್ವಾಂಟೇಜಸ್ ಮತ್ತು ಡಿಸ್ಅಡ್ವಾಂಟೇಜಸ್ ಬರೆದು ಲಾಸ್ಟಲ್ಲಿ ಕನ್ಕ್ಲೂಷನ್ ಕೂಡ ಕೊಡಬೇಕಾಗುತ್ತೆ. ನಾನಿಲ್ಲಿ ಆನ್ಸರ್ ಮಾತ್ರ ಮೆನ್ಷನ್ ಮಾಡಿದ್ದೀನಿ. Advantages and disadvantages of functional organization structure. Advantages: a functional organization structure is a structure used to organize the workers. ವರ್ಕರ್ಸ್ನ organise ಮಾಡೋದಕ್ಕೆ ಫಂಕ್ಷನಲ್ ಆರ್ಗನೈಸೇಷನ್ ಸ್ಟ್ರಕ್ಚರ್ ಅಂತ ಕರಿತೀವಿ. ಅದು ಆರ್ಗನೈಸ್ ಮಾಡುತ್ತೆ ವರ್ಕರ್ಸ್ನ. ಇದು ಅಡ್ವಾಂಟೇಜ್ ಆಗುತ್ತೆ. They are grouped based on their specific skills and knowledge. ಎಂಪ್ಲಾಯೀಸ್ದು specific kill skills and knowledge base ಮೇಲೆ ವರ್ಕರ್ಸ್ನ ಗ್ರೂಪ್ ಮಾಡುತ್ತೆ ಯಾವುದೋ functional organization structure. Adaptation to changes may be difficult. ಇದು ಡಿಸ್ಅಡ್ವಾಂಟೇಜ್ ಆಗುತ್ತೆ. Next disadvantage, employees are grouped by their skill. This increases the performance of the team. ಇದು ಅಡ್ವಾಂಟೇಜ್ ಆಗುತ್ತೆ. ಅಂದರೆ ಎಂಪ್ಲಾಯೀಸ್ ಸ್ಕಿಲ್ ಮೇಲೆ ನಾವು ಗ್ರೂಪ್ ಮಾಡೋದ್ರಿಂದ, ಅವ್ರ ಸ್ಕಿಲ್ ಚೆನ್ನಾಗಿರೋದ್ರಿಂದ, ಅದರಿಂದ ಅವರ ಪರ್ಫಾರ್ಮೆನ್ಸು ಚೆನ್ನಾಗಾಗುತ್ತೆ. In functional organization structures, all the authority ways stays with the functional managers. ಅಂದರೆ ಎಂಪ್ಲಾಯೀಸ್ದು ಸ್ಕಿಲ್ಸು ಅದನ್ನೆಲ್ಲ ಫೈಂಡ್ ಔಟ್ ಮಾಡೋದು ಫಂಕ್ಷನಲ್ ಮ್ಯಾನೇಜರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಅವರು ಏನು ಬೇಕಾದ್ರೂ ಡಿಸೈಡ್ ಮಾಡ್ಬೋದು. ಇದು ಡಿಸ್ಅಡ್ವಾಂಟೇಜ್ ಆಗಿರುತ್ತೆ. ಇದನ್ನು ಎಕ್ಸ್ ಇಷ್ಟು ಪಾಯಿಂಟ್ಸ್ನ ಎಕ್ಸ್ಪ್ಲೈನ್ ಮಾಡಿದ್ರೆ ನಿಮಗೆ ಏಯ್ಟ್ ಮಾರ್ಕ್ಸ್ ಈಸಿಯಾಗಿ ಸಿಗುತ್ತೆ. ಲಾಸ್ಟಲ್ಲಿ ಕನ್ಕ್ಲೂಷನ್ ಬರಿಬೇಕಾಗುತ್ತೆ ಸ್ವಲ್ಪ. Next question, principles of directing ಕೇಳಿದ್ದಾರೆ. ಆ principles, first one, principle of harmony of goal. Principle of harmony of goal ಅಂದರೆ maximum harmony of objectives. Good directing should provide harmony by convincing the employees. Rewards and efficiency go hand in hand. Harmony of objectives ಅಂದರೆ ಎಂಪ್ಲಾಯೀಸ್ನ ರಿವಾರ್ಡ್ ಮಾಡಬೇಕು, ಅಂದರೆ ಅವ್ರನ್ನ ಅಪ್ರಿಷಿಯೇಟ್ ಮಾಡಬೇಕು. ಯಾರಾದರೂ ಎಂಪ್ಲಾಯಿ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ರೆ ಅವರಿಗೆ ರಿವಾರ್ಡ್ಸು, ಮೆಡಲ್ಸು ಏನಾದರೂ ಕೊಟ್ಬಿಟ್ಟು ಅವ್ರನ್ನ ಅಪ್ರಿಷಿಯೇಟ್ ಮಾಡಬೇಕಾಗುತ್ತೆ. Principle of maximum individual ಕ್ಯಾ ಕಾಂಟ್ರಿಬ್ಯೂಷನ್. ಮ್ಯಾಕ್ಸ್ ಇಂಡಿವಿಜ್ ಪ್ರತಿಯೊಬ್ಬ ಇಂಡಿವಿಜುವಲ್ ಮ್ಯಾನೇಜರಿಂದ ಎಂಪ್ಲಾಯಿ ವರ್ಕರ್ ತನಕನೂ ಮ್ಯಾಕ್ಸಿಮಮ್ ಆಗಿ ಅವರ contribution towards achieving the goal ಮಾಡಬೇಕಾಗುತ್ತೆ. Principle of unity of command. Unity of command ಅಂದರೆ a person should receive order from one supervisor only. Adherence to this principle ensure effective direction. ಅಂದರೆ ಒನ್ ಪರ್ಸನ್, ಒನ್ ಸುಪೀರಿಯರಿಂದ ಅವರು ಆರ್ಡರ್ಸ್ನ ತೊಗೊಬೇಕಾಗುತ್ತೆ. ಅದು unity of command. Principle of direct supervision. Direct supervision ಅಂದರೆ ಒಬ್ಬ ಪರ್ಸನಿಂದ ಸೂಪರ್ವೈಸ್ಗೆ ಆಗಬೇಕು. ಒಬ್ಬ ಎಂಪ್ಲಾಯಿ ಆಗಲಿ, ವರ್ಕರ್ ಆಗಲಿ, ಒಬ್ಬ ಸೂಪರ್ವೈಸರ್ ಇರಬೇಕು. Principle of effective communication. Top ಮ್ಯಾನೇಜ್ಮೆಂಟಿಂದ lower level management ವರ್ಕರ್ವರೆಗೂ communication ಚೆನ್ನಾಗಿರಬೇಕು, ಕಮ್ಯುನಿಕೇಷನ್ ಸೈಕಲ್ ಚೆನ್ನಾಗಿರಬೇಕು. Principle of effective leadership. Leadership ಕರೆಕ್ಟಾಗಿರಬೇಕು direct ಮಾಡುವಾಗ. Principle of effective motivation. Director should motivate the employees in a corrective way. Principle of efficiency and orientation. Principle of feedback or follow up. Follow up ಮತ್ತು ಫೀಡ್ಬ್ಯಾಕ್ಸ್ನ ಕಲೆಕ್ಟ್ ಮಾಡೋದು, ಮತ್ತು ಒಂದು ಕೆಲಸ ಡ ಅಲಾಟ್ ಆಗಿದ್ದಾಗ ಅದರದ್ದು ಅದ್ರ ಬಗ್ಗೆ ಫಾಲೋ ಅಪ್ಸ್ನ ಕೇಳೋದು ಮಾಡಬೇಕಾಗುತ್ತೆ. ಮ್ಯಾಕ್ಸಿಮಮ್ ಇಂಡಿವಿಜುವಲ್ ಕಾಂಟ್ರಿಬ್ಯೂಷನ್ ಅಂದರೆ emphasise that directing techniques must help every individual to contribute to his maximum level individual contribution ಆಗುತ್ತೆ. ಹಾರ್ಮೋನಿ ಆಫ್ ಆಬ್ಜೆಕ್ಟಿವ್ಸ್ನ ನಾನು ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಯೂನಿಟಿ ಆಫ್ ಕಮ್ಯಾಂಡ್ ಕೂಡ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಇದನ್ನಿಷ್ಟನ್ನು ಮೆನ್ಷನ್ ಮಾಡಿಬಿಟ್ಟು ಲಾಸ್ಟಲ್ಲಿ ಪ್ರಿನ್ಸಿಪಲ್ಸ್ ಆಫ್ ಡೈರೆಕ್ಟಿಂಗ್ ಬಗ್ಗೆ ಸ್ವಲ್ಪ ಕನ್ಕ್ಲೂಷನ್ ಬರೀಬೇಕಾಗುತ್ತೆ. ಇದರಲ್ಲಿ ಕೂಡ ಅಷ್ಟೇ, ಡೈರೆಕ್ಟಿಂಗ್ ಬಗ್ಗೆ ಫಸ್ಟ್ ಇಂಟ್ರೊಡಕ್ಷನ್ ಕೊಟ್ಟು next meaning of directing or and definition ಬರೆದು ಲಾಸ್ಟಲ್ಲಿ ಎಲ್ಲ ಪ್ರಿನ್ಸಿಪಲ್ನು ಎಕ್ಸ್ಪ್ಲೈನ್ ಮಾಡಿ ಲಾಸ್ಟಲ್ಲಿ ಕನ್ಕ್ಲೂಷನ್ ಕೊಟ್ಟರೆ ಏಯ್ಟ್ ಮಾರ್ಕ್ಸ್ ಈಸಿಯಾಗಿ ಸಿಗುತ್ತೆ. Thank you for watching the video. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.